ಇಲ್ಲ ವಾಸ ನೀವು. ಇಲ್ಲ ಇಲ್ಲ.
ಇಲ್ಲಿ ಯಾವ ಮನೆ ಇದೆ ಮೇಲೆ?
ಮೇಲಿದೆಯಲ್ಲ ಬಾಬು ಸರ್ದು ಮನೆ ಇದೆ. ಗಂಧದ ಮರ.
ತುಮಕೂರು ಜಿಲ್ಲೆ ದೇವರಾಯನ ದುರ್ಗದ ಮೀಸಲು ಅರಣ್ಯ ಪ್ರದೇಶದಲ್ಲಿ ಕೋತಿಗಳ ಮಾರಣಹೋಮ ನಡೆದಿದ್ದು, ಸ್ಥಳೀಯರು ನೀಡಿದ ಮಾಹಿತಿಯ ಮೇರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲಿಸಲಾಗಿ ಐದು ಮಂಗಗಳು ಮತ್ತು ಎರಡು ಹನುಮಾನ್ ಲಂಗೋರ್ಗಳು ಸೇರಿದಂತೆ ಒಟ್ಟು ಹನ್ನೊಂದು ಕೋತಿಗಳ ಮೃತದೇಹಗಳು ಪತ್ತೆಯಾಗಿವೆ. ಮೃತದೇಹಗಳು ಒಂದೇ ವಲಯದಲ್ಲಿ ಸಿಕ್ಕಿರುವುದು ಇವುಗಳ ಸಾವಿನ ಹಿಂದೆ ಯಾವುದೋ ಸಂಚು ಇರುವುದನ್ನ ಪುಷ್ಟೀಕರಿಸುವಂತಿದೆ. ಪತ್ತೆಯಾದ ಕೋತಿಗಳ ಮೃತದೇಹಗಳ ಮೇಲೆ ಯಾವುದೇ ಗಾಯದ ಗುರುತುಗಳಿಲ್ಲ. ಅಲ್ಪ ಅವಧಿಯಲ್ಲಿ ಇಷ್ಟೊಂದು ಸಂಖ್ಯೆಯ ಕೋತಿಗಳು ಸಾಯಲು ಕೇವಲ ರೋಗಗಳು ಕಾರಣವಾಗಿರಲು ಸಾಧ್ಯವಿಲ್ಲ. ಹೀಗಾಗಿ ಇವುಗಳಿಗೆ ವಿಷಪೂರಿತ ಆಹಾರ ಅಥವಾ ನೀರನ್ನು ನೀಡಿ ಕೊಲ್ಲಲಾಗಿದೆ ಎಂಬ ಬಲವಾದ ಅನುಮಾನ ಮೂಡಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಮೃತ ಶವಗಳನ್ನು ಮರಣೋತ್ತರ ಪರೀಕ್ಷೆ ನಡೆಸಿ ಎಫ್ಎಸ್ಎಲ್ ವರದಿಗೆ ಮಾದರಿಯನ್ನು ಕಳುಹಿಸಿದ್ದು, ವರದಿ ನಂತರ ಅಸಲಿ ಸತ್ಯ ಬಯಲಾಗಲಿದೆ. ಕಾಡಿನಲ್ಲಿ ಆಹಾರ ಮತ್ತು ನೀರಿನ ಕೊರತೆ ಉಂಟಾದಾಗ ವನ್ಯಜೀವಿಗಳು ಗ್ರಾಮಗಳಿಗೆ ಲಗ್ಗೆ ಇಡುತ್ತಿವೆ. ಇದರಿಂದ ಬೆಳೆ ನಷ್ಟ ಮತ್ತು ಮನೆಗಳಿಗೆ ತೊಂದರೆಯಾಗುತ್ತಿದ್ದು, ಈ ಆಕ್ರೋಶವೇ ಕೋತಿಗಳನ್ನು ಸಾಯಿಸಲು ಪ್ರಚೋದಿಸಿರಬಹುದಾ ಎಂಬ ಶಂಕೆ ಇದೆ. ಇದೇ ವಿಚಾರವಾಗಿ ಇಂದು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ತುರ್ತು ಸಭೆ ಕರೆದು ದೇವರಾಯನ ದುರ್ಗ ಮೀಸಲು ಪ್ರದೇಶದ ನಾಮನ ಚಿಲುಮೆ ಬಳಿ ಹನ್ನೊಂದು ಕೋತಿ ಸಾವನ್ನಪ್ಪಿದ ಘಟನೆ ಬಗ್ಗೆ ಸಂಪೂರ್ಣ ವಿವರ ಪಡೆದಿದ್ದಾರೆ. ಸಭೆಯಲ್ಲಿ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಉಪನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯೊಂದಿಗೆ ಸುದೀರ್ಘ ಚರ್ಚೆ ನಡೆಸಿದರು. Thimmaiah, E news TV, Tumakuru.